ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ನಿಮ್ಮೆಲ್ಲರೂ ಕೂಡ ಕರ್ತನಾದಂಥ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು ಪ್ರಿಯರೇ. ಇಂದು ಮನುಷ್ಯನು ತನ್ನ ಜೀವಿತದಲ್ಲಿ ಅನೇಕವಾದಂಥ ವಿಷಯಗಳಿಗಾಗಿ ಹಂಬಲಿಸುವಂಥವನಾಗಿದ್ದಾನೆ. ಉದ್ಯೋಗ, ಮನೆ, ಮದುವೆ, ಮಕ್ಕಳು, ಹೀಗೆ ಹಲವಾರು ಕಾರ್ಯಗಳಿಗಾಗಿ ತನ್ನ ಜೀವಿತದ ಉದ್ದಕ್ಕೂ ಕೂಡ ಹಂಬಲಿಸ್ತಾ ಇರ್ತಾನೆ. ಸತ್ಯವೇದದಲ್ಲೂ ಕೂಡ ಯಾರು ಯಾವ ವಿಷಯಗಳಿಗಾಗಿ ಹಂಬಲಿಸಿದರು ಎಂಬುದಾಗಿ ನಾವು ನೋಡುವುದಾದರೆ, ಮೊದಲನೇದಾಗಿ ಆದಿಕಾಂಡ ಮೂವತ್ತೇಳನೇ ಅಧ್ಯಾಯ ಮೂವತ್ನಾಲ್ಕನೇ ವಚನದಲ್ಲಿ ಯಾಕೋಬನು ಯೋಸೇಫನಿಗಾಗಿ ತನ್ನ ಬಟ್ಟೆಗಳನ್ನು ಹರಿದುಕೊಂಡು ನಡುವಿನ ಮೇಲೆ ಗೋಣಿತಟ್ಟನ್ನು ಸುತ್ತಿಕೊಂಡು ಬಹುದಿನಗಳವರೆಗೂ ಯೋಸೇಫನಿಗಾಗಿ ಹಂಬಲಿಸಿದನೆಂಬುದಾಗಿ ನಾವು ನೋಡುವಂಥವರಾಗಿದ್ದೇವೆ ಪ್ರಿಯರೇ. ಹೌದು, ಯೋಸೇಫನ ಅಣ್ಣಂದರೆಲ್ಲರೂ ಕೂಡ ಸೇರಿ ಯೋಸೇಫನನ್ನು ಐಗುಪ್ತ ದೇಶಕ್ಕೆ ಹೊರಟಂತ ಇಷ್ಮಾಯೇಲರ ಗುಂಪಿಗೆ ಮಾರಿಬಿಟ್ಟರು ಪ್ರಿಯರೇ. ಯೋಸೇಫನ ಅಂಗಿಯನ್ನು ತೆಗೆದುಕೊಂಡು ಹೋತದ ರಕ್ತದಲ್ಲಿ ಅದ್ದಿ ಅದನ್ನು ಯಾಕೋಬನ ಬಳಿಗೆ ತಂದು, ಇಗೋ ನಿನ್ನ ಮಗನನ್ನು ಯಾವುದೇ ಒಂದು ದುಷ್ಟ ಮೃಗವು ಸೀಳಿಬಿಟ್ಟಿದೆ ಎಂಬುದಾಗಿ ಹೇಳುವಾಗ ಯಾಕೋಬನು ಯೋಸೇಫನನ್ನು ಕಾಣಬೇಕೆಂಬುದಾಗಿ, ಯೋಸೇಫನನ್ನು ನೋಡಬೇಕೆಂಬುದಾಗಿ ಬಹುದಿನಗಳವರೆಗೂ ಕಣ್ಣೀರಿನಿಂದ ವೇದನೆಯಿಂದ ಹಂಬಲಿಸಿದನು ಪ್ರಿಯರೇ. ನಾವುಗಳು ಕೂಡ ಸಾಧಾರಣವಾಗಿ ನಮ್ಮ ಮಕ್ಕಳು ದೂರದ ಪ್ರಾಂತ್ಯಕ್ಕೆ ವಿದ್ಯಾಭ್ಯಾಸಕ್ಕೆಂದು ತೆರಳದಾಗ, ಉದ್ಯೋಗಕ್ಕೆಂದು ತೆರಳದಾಗ ಅವರನ್ನು ಕಾಣಬೇಕೆಂಬುದಾಗಿ, ಅವರೊಂದಿಗೆ ಮಾತನಾಡಬೇಕೆಂಬುದಾಗಿ ನಮ್ಮ ಮನಸ್ಸು ಯಾವಾಗಲೂ ಕೂಡ ಹಂಬಲಿಸುವಂಥದ್ದಾಗಿರ್ತದೆ ಅಲ್ಲವೇ? ಹಾಗೆ ಯಾಕೋಬನು ಕೂಡ ತನ್ನ ಮಗನಿಗಾಗಿ ಹಂಬಲಿಸಿದನು ಪ್ರಿಯರೇ. ಎರಡನೇದಾಗಿ ನಾವು ನೋಡುವುದಾದರೆ ಕೀರ್ತನೆಗಳು ಎಂಬತ್ನಾಲ್ಕನೇ ಅಧ್ಯಾಯ ಎರಡನೇ ವಚನದಲ್ಲಿ ಪ್ರಿಯರೇ, ಯೆಹೋವನ ಆಲಯದ ಅಂಗಳಲ್ಲಿ ಕಳೆಯಬೇಕೆಂದು ನನ್ನ ಆತ್ಮವು ಹಂಬಲಿಸುತ್ತಾ ಕುಂದಿ ಹೋಗಿತ್ತು ಎಂಬುದಾಗಿ ಕೋರಾಹನ ಮಕ್ಕಳು ಹಾಡುವಂಥ ಕೀರ್ತನೆ ಪ್ರಿಯರೇ. ಹೌದು, ಪೂರ್ವದಲ್ಲಿ ದೇವರನ್ನು ಆರಾಧಿಸುವುದಕ್ಕಾಗಿ ಮಂದಿರಗಳಿರಲಿಲ್ಲ. ಅವರು ಹೋಗುವಂಥ ಪ್ರತಿಯೊಂದು ಸ್ಥಳಗಳಲ್ಲಿ ಗುಡಾರಗಳು ನಿರ್ಮಿಸಿ ದೇವರನ್ನು ಆರಾಧಿಸ್ತಾ ಇದ್ರು. ಆದರೆ ದೇವರು ಒಂದು ದಿನ ಮೋಶೆಗೆ, ಮೋಶೆ ನೀನು ಹೋಗಿ ಪ್ರತ್ಯಕ್ಷ ಗುಡಾರ ನಿರ್ಮಿಸಿ ಎಂಬುದಾಗಿ ಹೇಳುವಾಗ ಮೋಶೆ ದೇವರ ಆಜ್ಞೆಯಂತೆ ಪ್ರತ್ಯಕ್ಷ ಗುಡಾರ ನಿರ್ಮಿಸಿದ ಪ್ರಿಯರೇ. ಆದರೆ ಆ ಪ್ರತ್ಯಕ್ಷ ಗುಡಾರದ ಅಂಗಳಲ್ಲಿ ಜನರು ಮಾತ್ರವೇ ಸೇರಿ ಬರ್ತಿದ್ದರು. ಪರಿಶುದ್ಧ ಸ್ಥಾನದಲ್ಲಿ ಯಾಜಕನು, ಮಹಾಪರಿಶುದ್ಧ ಸ್ಥಾನದಲ್ಲಿ ಮಹಾಯಾಜಕನು, ಅದು ವರ್ಷಕ್ಕೆ ಒಂದು ಸಾರಿ ಮಾತ್ರವೇ ಪ್ರಿಯರೇ. ಆದರೆ ಕೋರಾಹನ ಮಕ್ಕಳು ದೇವರ ಆಲಯದ ಅಂಗಳಲ್ಲಿ ಹೋಗಿ ದೇವರನ್ನ ಆರಾಧಿಸಬೇಕೆಂಬುದಾಗಿ ಅವರ ಆತ್ಮ ಹಂಬಲಿಸ್ತಾ ಇದೆ. ರಕ್ಷಣೆ ಹೊಂದಿದಂಥ ನೀವುಗಳು ಯಾವ ವಿಷಯಗಳಾಗಿ ನಿಮ್ಮ ಆತ್ಮ ಹಂಬಲಿಸ್ತಾ ಇದೆ ಪ್ರಿಯ ವಿಶ್ವಾಸಿ? ದೇವರನ್ನ ಆರಾಧಿಸುವುದಕ್ಕಾಗಿ, ದೇವರನ್ನು ಘನಪಡಿಸುವುದಕ್ಕಾಗಿ, ದೇವರನ್ನು ಸಂತೋಷಪಡಿಸುವುದಕ್ಕಾಗಿ ನಿನ್ನ ಆತ್ಮ ಹಂಬಲಿಸ್ತಾ ಇದೆಯಾ? ಅಥವಾ ಪಾಪಕ್ಕಾಗಿ, ದುರಭ್ಯಾಸಗಳಲ್ಲಿ ಜೀವಿಸುವುದಕ್ಕಾಗಿ, ಲೋಕದ ಪಾಪದ ಭೋಗೇಚ್ಛೆಗಳಲ್ಲಿ, ಕಾರ್ಯಗಳಲ್ಲಿ ಮುಳುಗಿ ಜೀವಿಸಬ ಜೀವಿಸಬೇಕೆಂಬುದಾಗಿ ನನ್ನ ಆತ್ಮ ಹಂಬಲಿಸ್ತಾ ಇದೆಯಾ? ಯಾವ ವಿಷಯಗಳಿಗಾಗಿ ನಿನ್ನ ಆತ್ಮ ಹಂಬಲಿಸ್ತಾ ಇದೆ? ಒಂದು ವೇಳೆ ನೀನು ಲೋಕದ ಒಂದು ಪಾಪದ ಕಾರ್ಯಗಳಲ್ಲಿ ಮುಳುಗಿ ಜೀವಿಸುತ್ತಿರುವುದಾದರೆ ಈಗಲೇ ದೇವರ ವಾಕ್ಯದ ನಿನ್ನ ಜೀವಿತವನ್ನು ಸರಿಪಡಿಸಿಕೊಂಡು ದೇವರಿಗಾಗಿ ಹಂಬಲವುಳ್ಳವನಾಗಿ ಜೀವಿಸು. ದೇವರು ನಿನ್ನನ್ನು ಆಶೀರ್ವಾದ ಮಾಡುವಂಥವನಾಗಿದ್ದಾನೆ.